ಶ್ರೀ ಮೈತ್ರಿ ಅಸೋಸಿಯೇಷನ್ ರಿ ಯ ಪ್ರಾದೇಶಿಕ ಯೋಜನಾ ನಿರ್ದೇಶಕರಾದ ಸಿಎಚ್ ಕುಮಾರಸ್ವಾಮಿ ಅವರ ಜನ್ಮದಿನವನ್ನು ಕೊಪ್ಪಳದ ವ್ಯಸನಮುಕ್ತ ಕೇಂದ್ರ, ವೃದ್ಧಾಶ್ರಮ ಹಾಗೂ ಬಾಲಕಿಯರ ವಸತಿ ನಿಲಯದಲ್ಲಿ ಅನೇಕ ಬೆಂಬಲಿಗರೊಂದಿಗೆ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕೊಪ್ಪಳ ಜಿಲ್ಲಾ ಯೋಜನಾ ನಿರ್ದೇಶಕ ಚಂದ್ರಶೇಖರ್, ಬಳ್ಳಾರಿ ಯೋಜನಾ ನಿರ್ದೇಶಕ ಎಂಬಿ ಪ್ರಕಾಶ್, ಡೇಟ್ ಸಂಸ್ಥೆಯ ಯೋಜನಾ ನಿರ್ದೇಶಕ ಸಿಎಚ್ ಮೃತ್ಯುಂಜಯ, ವೃದ್ಧಾಶ್ರಮದ ಮುತ್ತಣ್ಣ, ರಮೇಶ್, ಬಸವರಾಜ್ ಕೊಪ್ಪಳ ಭಾಗವಹಿಸಿದ್ದರು.
Happy birthday to you. Happy birthday to you. May God bless you. May God bless you. May God bless you, dear Kumaraswamy sir. Happy birthday to you.
ಈ ದಿನ ಶ್ರೀ ಮೈತ್ರಿ ಅಸೋಸಿಯೇಷನ್ನ ಪ್ರಾದೇಶಿಕ ಯೋಜನಾ ನಿರ್ದೇಶಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿ ಎಚ್ ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬವನ್ನು ಶ್ರೀ ಮೈತ್ರಿ ವ್ಯಸನ ಮುಕ್ತಿ ಕೇಂದ್ರ ಹಾಗೂ ಆ, ವೃದ್ಧಾಶ್ರಮ, ವಿದ್ಯಾರ್ಥಿ ನಿಲಯಗಳಲ್ಲಿ ಅದ್ಧೂರಿಯಾಗಿ ಆಚರಿಸಲಾಯಿತು. ಹೀಗೆ ಸುಮಾರು ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿ ಎಚ್ ಕುಮಾರಸ್ವಾಮಿ ಅವರು ಇವರು ಒಂದು ತಮ್ಮದೇ ಆಗಿರ್ತಕ್ಕಂಥ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿದ್ದಾರೆ. ಅವರಿಗೆ ಇನ್ನೂ ದೇವರು ಒಳ್ಳೆಯ ಆರೋಗ್ಯ, ಆಯು ಆಯುಷ್ಯ, ಆರೋಗ್ಯ ಕೊಟ್ಟು ಈ ಥರ ನೂರಾರು ಸಮಾಜ ಸೇವೆಗಳನ್ನು ಮಾಡಿ ಸಮಾಜದಲ್ಲಿ ಇನ್ನೂ ಒಳ್ಳೆಯದನ್ನು ಮಾಡಲಿ ಅಂತೇಳಿ ನಾನು ಆ ದೇವರಲ್ಲಿ ಬೇಡ್ಕೊಳ್ತಿದ್ದೀನಿ. ಸುಮಾರು ಸಾಕಷ್ಟು ನೊಂದ ಜನಗಳ ಪಾಲಿಗೆ ಅವರು ಇವತ್ತು ದಾರಿದೀಪ ಆಗಿದ್ದಾರೆ. ಅವರು ಇನ್ನೂ ಈ ಥರ ಒಳ್ಳೊಳ್ಳೆಯ ಕೆಲಸಗಳನ್ನು ಮಾಡಬೇಕು, ಚೆನ್ನಾಗಿ ಮಾಡಬೇಕನ್ನೋದು ಎಲ್ಲ ಸಂಸ್ಥೆಯ ಸಿಬ್ಬಂದಿಗಳ ಒಂದು ಇದೇನಾಗಿದೆ. ಎಲ್ಲರಿಗೂ ಅವ್ರಿಗೆ ಇನ್ನೂ ದೇವರು ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕೊಡಲಂತ ಆ ದೇವರಲ್ಲಿ ಬೇಡ್ಕೊಳ್ತಿದ್ದೀನಿ. ಕಟ್.